ಎಸ್ ನೋಡಿ, ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಾಗಿಸಿದೆ ಅನ್ನೋದನ್ನ ಕೂಡ ನಾವು ಹೇಳ್ತಾ ಇದ್ವಿ. ನೋಡಿ, ಸಿದ್ದರಾಮಯ್ಯನವರ ಇಡೀ ಜೀವನದ ಅವಧಿಯಲ್ಲಿ ಫೋರ್ ಟ್ವೆಂಟಿ ಈ ಥರದ್ದೆಲ್ಲ ಕೇಸಸ್ಗಳು ಬರುತ್ತೆ ಅಥವಾ ಈ ಥರದ್ದೆಲ್ಲ ಎದುರಿಸಬೇಕಾಗತ್ತೆ ಯಾವತ್ತೂ ಕೂಡ ಭಾವಿಸಿರಲಿಲ್ಲ. ತಮ್ಮದೇ ಆದಂಥ ಒಂದು ವರ್ಚಸ್ಸನ್ನು ಇಟ್ಕೊಂಡಿದ್ದಂಥ ನಾಯಕ. ಆದರೆ ಇದೀಗ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. I P C one twenty B, one sixty six, four nought three, four nought six, four twenty, four twenty six, four sixty five, four sixty eight, three forty, three fifty ಒಂದರ ಅಡಿಯಲ್ಲಿ ಎಫ್ಐಆರ್ಗಳು ದಾಖಲಾಗಿರುವಂಥದ್ದು. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿ ಸೆಕ್ಷನ್ ಒಂಬತ್ತು ಮತ್ತು ಹದಿಮೂರರ ಅಡಿ ಕೇಸು ದಾಖಲಾಗಿದೆ. ಬೇನಾಮಿ ಆಸ್ತಿ ನಿಷೇಧ ಕಾಯ್ದೆ ಅಡಿ ಸೆಕ್ಷನ್ ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಫೋರರ ಅಡಿ ಕೇಸ್ ದಾಖಲಿಸಲಾಗಿದೆ. ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ ಸೆಕ್ಷನ್ ತ್ರೀ ಮತ್ತು ನಾಲ್ಕರ ಅಡಿಯೂ ಕೂಡ ಕೇಸ್ ದಾಖಲಿಸಲಾಗಿದೆ. ಸಿಎಂ ವಿರುದ್ಧ ದಾಖಲಾದಂಥ ಐಪಿಸಿ ಸೆಕ್ಷನ್ಗಳು ಅನೇಕ. ಅದರಲ್ಲಿ ಯಾವ್ದ್ಯಾವ್ದು ಯಾವ್ದ್ಯಾವ್ದನ್ನು ಸೂಚಿಸುತ್ತೆ, ಏನೇನು ಹೇಳುತ್ತೆ, ಎಷ್ಟೆಷ್ಟು ಶಿಕ್ಷೆಗಳ ಆಗಬಹುದು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಇರುತ್ತೆ ಅಲ್ವಾ? I P C one twenty B ಅಂದರೆ ಕ್ರಿಮಿನಲ್ ಪಿತೂರಿ, ಒಳಸಂಚು, ಒಳಸಂಚಿನಿಂದ ಈ ರೀತಿಯಾಗಿ ಮಾಡಿಕೊಳ್ಳಲಾಗಿದೆ, ಈ ಥರದ್ದೆಲ್ಲ ವಾದಗಳೆಲ್ಲ ಆಗಿತ್ತು. ಸೊ ಆ ಒನ್ ಟ್ವೆಂಟಿ ಬಿ ಕ್ರಿಮಿನಲ್ ಪಿತೂರಿ ಮತ್ತು ಒಳಸಂಚು, ಇದಕ್ಕೆ ಜೀವಾವಧಿ ಶಿಕ್ಷೆ. ಶಿಕ್ಷೆ ಅಂತ ಏನಿದೆ ಅನ್ನೋದನ್ನು ನಾವು ನೋಡೋದಾದರೆ ಜೀವಾವಧಿ ಶಿಕ್ಷೆ. I P C one sixty six ಸರ್ಕಾರಿ ಸೇವಕನಿಂದ ಕಾನೂನು ಉಲ್ಲಂಘನೆ, ಒಬ್ಬ ಸರ್ಕಾರಿ ಸೇವಕನಾಗಿ ಕಾನೂನು ಉಲ್ಲಂಘನೆ ಆಗಿದೆ ಅನ್ನೋದನ್ನು ಹೇಳುತ್ತೆ. I P C four nought three ಅಪ್ರಾಮಾಣಿಕವಾಗಿ ಆಸ್ತಿಯ ದುರ್ಬಳಕೆಯನ್ನು ಮಾಡಿಕೊಳ್ಳಲಾಗಿದೆ ಅನ್ನೋದು. I P C four nought six ಅಪರಾಧಿಕ ನಂಬಿಕೆಯ ದ್ರೋಹ, ಮೂರು ವರ್ಷ ಜೈಲು ಅಥವಾ ದಂಡ ಶಿಕ್ಷೆ ಹೇಳೋದು. So I P C four twenty ವಂಚನೆ, ಮೋಸದಿಂದ ಲಾಭ ಮಾಡ್ಕೊಳ್ಳೋದು ಅಂತ. ಇನ್ನು I P C four twenty six ಕಿಡಿಗೇಡಿತನ, ಮೂರು ತಿಂಗಳ ಶಿಕ್ಷೆ ಇದಕ್ಕೆ ಅಥವಾ ದಂಡ. I P C four sixty five forgery, I P I P C four sixty eight forgery. ಈ ಫೋರ್ಜರಿ ಮಾಡಿದ್ದಕ್ಕೆ ಶಿಕ್ಷೆ ಏನು ಅಂತ ನಾವು ನೋಡೋದಾದರೆ ಐದು ವರ್ಷ ಜೈಲು ಮತ್ತು ದಂಡ. ಇನ್ನು I P C three forty ವ್ಯಕ್ತಿಯೊಬ್ಬನನ್ನು ನಿರ್ಬಂಧಿಸುವುದು. I P C three fifty one ಮುಂದುವರೆದ್ರೆ ದಾಳಿ ಮಾಡುವಂಥ ಭಯವನ್ನು ಹುಟ್ಟಿಸುವುದು. ಪಿ ಸಿ ಆಕ್ಟ್ ಒಂಬತ್ತು ಲಂಚ ಸ್ವೀಕಾರ ಅಥವಾ ಲಂಚ ನೀಡೋಕೆ ಶಿಕ್ಷೆ, ವೈಯಕ್ತಿಕ ಪ್ರಭಾವ ಬೀರುವಂಥದ್ದು. ಪಿ ಸಿ ಆಕ್ಟ್ ಹದಿಮೂರು ಸರ್ಕಾರಿ ನೌಕರರಿಂದ ಅಪರಾಧಿಕ ದುರ್ನಡತೆ, ಇಷ್ಟರ ಅಡಿಯಲ್ಲಿ ಇದೀಗ ಕೇಸನ್ನು ದಾಖಲಿಸಲಾಗಿದೆ. ಸೊ ಸಿದ್ದರಾಮಯ್ಯನವರು ಇದರಲ್ಲಿ ಎ ಒನ್, ಇನ್ನು ಅವರ ಪತ್ನಿ ಎ ಟು, ಅವರ ಬಾಮೈದ ಎ ತ್ರೀ ಮತ್ತು ಈ ಜಮೀನಿನ ಮಾಲೀಕ ಏನಿದ್ದ ಆತ ಎ ಫೋರ್. ನೋಡಿ, ಅಕ್ರಮವಾಗಿ ಮೂಡ ಸೈಟು ಪಡೆದ ಕೇಸ್ನಲ್ಲಿ ಕೊನೆಗೂ ಕೂಡ ಸಿಎಂ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಮೈಸೂರು ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರಿಂದ ಈ ಕೇಸನ್ನ ದಾಖಲಿಸಲಾಗಿದೆ. ಕೇಸ್ ನಂಬರ್ ಹನ್ನೊಂದು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇದರ ಅಡಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಮೂಡ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರೇ ಎ ಒನ್ನು, ಲೋಕಾಯುಕ್ತ ಅಧಿಕಾರಿಗಳು ಎಫ್ಐಆರ್ನಲ್ಲಿ ಅಧಿಕೃತವಾಗಿ ನಮೂದು ಮಾಡಿದ್ದಾರೆ. ಎ ಟೂ ಆಗಿ ಸಿಎಂ ಪತ್ನಿ B N Parvathi, A three C M Siddaramaiah ಅವರ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ, ಎ ಫೋರ್ ಭೂಮಿ ಮಾರಾಟ ಮಾಡಿದಂಥ ದೇವರಾಜು ಅವರಾಗಿದ್ದಾರೆ. ಮೈಸೂರು ಲೋಕಾಯುಕ್ತ ಎಸ್ ಪಿ ಎಫ್ಐಆರ್ ದಾಖಲು ಮಾಡಿ A D G P Manish Khabirkar ಸೂಚನೆ ನೀಡಿದ್ರು. ಅದರಂತೆ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಸುಮಾರು ನಲವತ್ತೈದಕ್ಕೂ ಹೆಚ್ಚು ಪುಟಗಳ ದಾಖಲಾತಿಯೊಂದಿಗೆ ಈ ಪ್ರಕರಣವನ್ನು ದಾಖಲು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಿದ್ದರಾಮಯ್ಯನವರು ಕಾನೂನು ಹೋರಾಟವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ ಆಲ್ರೆಡಿ. ಯಾವುದಕ್ಕೂ ಕೂಡ ಜಗ್ಗೋದಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಾನೂನು ಹೋರಾಟವನ್ನು ನಾನು ಮಾಡ್ತೀನಿ ಅನ್ನೋದನ್ನು ಅವರು ಆಲ್ರೆಡಿ ಹೇಳಿದರು. ಸೊ ಇದೀಗ ಕಾನೂನು ಹೋರಾಟವನ್ನು ಮಾಡಬೇಕಾಗತ್ತೆ. ಈಗ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ, ಯಾವಾಗಿಂದ ನಡೆಯುತ್ತೆ, ಹೇಗೆ ಈ ತನಿಖೆಯಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ? ಯಾಕಂದರೆ ಸಾಮಾನ್ಯ ವ್ಯಕ್ತಿಗಳು ಈ ಥರದ ಪ್ರಕರಣಗಳನ್ನು ಎದುರಿಸುವಂಥ ಸಂದರ್ಭದಲ್ಲಿ ತೀರಾ ನಾರ್ಮಲ್ ಆಗಿ ಎಫ್ I R ಏನು ದಾಖಲಾಗುತ್ತೋ, ದಾಖಲಾದ ಮೇಲೆ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ, ವಿಚಾರಣೆಯಲ್ಲಿ ಭಾಗಿಯಾಗಬೇಕಾಗತ್ತೆ, ದಾಖಲಾತಿಗಳನ್ನು ಕೊಡಬೇಕಾಗತ್ತೆ. ಇದು ನಾರ್ಮಲ್ ಆಗಿ ಜನಸಾಮಾನ್ಯನೊಬ್ಬ ಈ ಥರದ ಕೇಸ್ಗಳ ಅಡಿಯಲ್ಲಿ ಎಫ್ I R ಅಲ್ಲಿ ಆತನ ಹೆಸರು ಎ ಒನ್ ಅಂತ ಬಂದಾಗ ಎದುರಿಸಬೇಕಾದಂಥ ಕಾನೂನು ಹೋರಾಟ. ಸಿ ಎಂ ಆಗಿರುವಂಥ ನಿಟ್ಟಿನಲ್ಲಿ ಹೇಗೆ ಕಾನೂನು ಹೋರಾಟ ನಡೆಯುತ್ತೆ, ಹೇಗೆ ಕಾನೂನನ್ನು ಎದುರಿಸ್ತಾರೆ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ನೋಡಿ, ಮೈಸೂರು ಪ್ರವಾಸದಲ್ಲಿ ಇದ್ರು ಸಿದ್ದರಾಮಯ್ಯನವರು. ಈ ಸಂದರ್ಭದಲ್ಲಿ ಅವರಿಗೊಂದು ಬಿಗ್ ಶಾಕ್ ಎದುರಾಗಿರೋದು. ಇವತ್ತು ಬೆಳಗ್ಗೆಯಿಂದ ಇವತ್ತು ಎಫ್ I R ದಾಖಲಾಗೋದು ಡೌಟು ಅನ್ನೋ ಥರದಲ್ಲೇ ಇತ್ತು. ಯಾಕಂದರೆ ಎಸ್ ಪಿ ಸ್ವಲ್ಪ ಗೊಂದಲದಲ್ಲಿದ್ದರು, ಹೇಗೆ ಯಾವ್ಯಾವ ಇದರ ಅಡಿಯಲ್ಲಿ ನಾನು ಪ್ರಕರಣವನ್ನು ದಾಖಲಿಸ್ಕೊಳ್ಬೇಕು ಅಂತ. ಕೊನೆಗೂ ಅವರ ಮೇಲಾಧಿಕಾರಿಗಳು ಸೂಚನೆ ನೀಡಿದಂಥ ಹಿನ್ನೆಲೆಯಲ್ಲಿ ಎಫ್ I R ದಾಖಲಾಗಿದೆ. ಮೈಸೂರು ಪ್ರವಾಸದಲ್ಲಿದ್ದಂಥ ಸಿದ್ದರಾಮಯ್ಯನವರಿಗೆ ಇದೊಂದು ಶಾಕ್. ಈಗ ಅನೇಕ ಕಾರ್ಯಕ್ರಮಗಳಿದೆ, ಸಭೆಗಳಿದೆ, ಅಧಿಕಾರಿಗಳ ಜೊತೆಗೆ ಸಭೆ ಕರೆದಿದ್ದಾರೆ, ಆ ಸಭೆಯಲ್ಲಿ ಭಾಗಿಯಾಗಿದ್ದಾರೆ, ಆಲ್ರೆಡಿ ವಿಷಯ ತಿಲ್ ತಿಳಿಸಿರ್ತಾರೆ, ತಲುಪಿರುತ್ತೆ. ಬಟ್ ಹೇಗೆ ತನಿಖೆ ಎದುರಿಸ್ತಾರೆ? ಸಿದ್ದರಾಮಯ್ಯನವರು ಇದ್ದಲ್ಲಿಗೆ ಬಂದು ತನಿಖೆ ನಡೆಸೋದಾಗಿರ್ಬೋದು ಅಥವಾ ಯಾವ ರೀತಿಯಾಗಿ ನಡೆಯುತ್ತೆ? ನಾರ್ಮಲ್ ಆಗಿ ಎಲ್ರಿಗೂ ಇರುವಂಥ ಕುತೂಹಲ ಅಲ್ವಾ? ಸಿದ್ದರಾಮಯ್ಯನವರು ಈ ಥರದ ಯಾವುದೇ ಕೇಸಸ್ಗಳಲ್ಲೂ ಅವರ ಹೆಸರು ಬಂದಿರಲಿಲ್ಲ, ಯಾವತ್ತೂ ಕಪ್ಪು ಚುಕ್ಕಿ ಅನ್ನೋದಿರಲಿಲ್ಲ. ಅಕ್ರಮ, ಹಗರಣ, ಪ್ರಕರಣ ಈ ಥರದಲ್ಲಿ ಯಾವುದ್ರಲ್ಲೂ ಕೂಡ ಭಾಗಿಯಾಗಿರಲಿಲ್ಲ. ಮೊದಲ ಬಾರಿಗೆ ಈ ಥರದೊಂದು ಗಂಭೀರವಾದಂಥ ಆರೋಪದ ಜೊತೆಗೆ ಎಫ್ I R ದಾಖಲಾಗಿದೆ. ಅದು ಕೂಡ ಅವರು ಅಧಿಕಾರದಲ್ಲಿ ಇರಬೇಕಾದ್ರೇ, ಸಿ ಎಂ ಆಗಿರುವಾಗಲೇ. ಇದು ಸಹಜವಾಗಿ ಪಕ್ಷಕ್ಕೂ ಕೂಡ ಸಾಕಷ್ಟು ಮುಜುಗರ ಆಗಿದೆ. ಪರ್ಸ್ನಲ್ ಆಗಿ ಸಿದ್ದರಾಮಯ್ಯನವ್ರಿಗೂ ಕೂಡ ಇದನ್ನು ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದರೆ ಅವರು ಎಲ್ಲೇ ಹೋದ್ರೂ ನಾನು ಕ್ಲೀನ್ ಹ್ಯಾಂಡ್ ಅನ್ನೋದನ್ನು ಹೇಳ್ತಾ ಇದ್ರು, ನನ್ನ ಮೇಲೆ ಯಾವುದೇ ಆರೋಪಗಳು ಇಲ್ಲ ಅನ್ನೋದನ್ನೇ ಹೇಳ್ತಾ ಇದ್ರು. ಆದರೆ ಮೊದಲ ಬಾರಿಗೆ ಈ ಥರದೊಂದು ಪ್ರಕರಣದಲ್ಲಿ ಎಫ್ I R ದಾಖಲಾಗಿದೆ. ಅದರಲ್ಲಿ ವಂಚನೆ, ಮೋಸ ಈ ಥರದ್ದೆಲ್ಲ ಸೆಕ್ಷನ್ಗಳನ್ನು ಹಾಕಲಾಗಿದೆ. ಹಾಗಾಗಿ ಸಿದ್ದರಾಮಯ್ಯನವರಿಗೆ ಇದೊಂದು ಆಘಾತ. ಲೋಕಾಯುಕ್ತ ಎಸ್ ಪಿ ಉದೇಶ್ ನೇತೃತ್ವದಲ್ಲಿ ಎಫ್ I R ಏನೋ ದಾಖಲಾಗಿದೆ. ಮುಂದಿನ ಬೆಳವಣಿಗೆಗಳು, ಮುಂದಿನ ಪ್ರಕ್ರಿಯೆಗಳ ಬಗ್ಗೆ ಈಗ ಎಲ್ರಿಗೂ ಒಂದು ಕುತೂಹಲ ಇದೆ. ಮುಂದಿನ ಪ್ರಕ್ರಿಯೆಗಳು ಹೇಗೆ ನಡೆಯುತ್ತೆ? ಯಾಕಂದರೆ ಈಗ ಒಂದು ಕಡೆಯಲ್ಲಿ ಬಿ ಜೆ ಪಿಯವ್ರು ಪಟ್ಟು ಹಿಡಿದು ಕೂತಿದ್ದಾರೆ, ನೀವು ರಾಜೀನಾಮೆ ಕೊಡಲೇಬೇಕು, ಹೇಗೆ ನೀವು ಅಧಿಕಾರದಲ್ಲಿರ್ತೀರಾ, ರಾಜೀನಾಮೆಯನ್ನು ಕೊಡಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಅದು ತನಿಖೆ ಏನೇ ಆಗಿದ್ರು ಆ ತನಿಖೆನ ನಾನು ಎದುರಿಸ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ. ಯಾಕೆ ನಾನು ರಾಜೀನಾಮೆ ಕೊಡಬೇಕು? ರಾಜೀನಾಮೆ ಕೊಟ್ಟರೆ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಥರ ಆಗತ್ತೆ. ನಾನು ತಪ್ಪೇ ಮಾಡಿಲ್ಲ ಅಂತಂದರೆ ರಾಜೀನಾಮೆ ಯಾಕೆ ಕೊಡಬೇಕು? ನಾನು ರಾಜೀನಾಮೆ ಕೊಡಲ್ಲ.
ಎಲ್ಲರೂ ಕೊಟ್ಟಿದ್ರಾ? ಈ ಹಿಂದೆ ಯಾರ್ಯಾರ ಮೇಲೆ ಏನೇನೋ ಆರೋಪಗಳು ಬಂದಿತ್ತಲ್ಲ, ಕೊಟ್ಟಿದ್ರಾ? ಇಲ್ಲ ಅಲ್ವಾ? ಮತ್ತು ನನ್ನ ಯಾಕೆ ಕೇಳ್ತಾ ಇದ್ದೀರಾ ಅನ್ನೋದು ಅವ್ರ ಪ್ರಶ್ನೆ ಆಗಿದೆ. ಬಟ್ ಬಿ ಜೆ ಪಿಗವರು ಮಾತ್ರ ಪಟ್ಟು ಬಿಡ್ತಾ ಇಲ್ಲ. ಮೈಸೂರಲ್ಲೂ ಇವತ್ತು ಪ್ರತಿಭಟನೆ ಮಾಡಿದರು, ಬೆಂಗಳೂರಿನಲ್ಲೂ ನಿನ್ನೆ ಪ್ರತಿಭಟನೆ ಮಾಡಿದರು. ರಾಜೀನಾಮೆ ಕೊಡಲಿಲ್ಲ ಅಂತಂದರೆ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಸಿದ್ದರಾಮಯ್ಯನವರು ಕಾನೂನು ಹೋರಾಟವನ್ನು ಮಾಡಲೇಬೇಕಾಗತ್ತೆ. I P C section one twenty B, one sixty six, four nought three, four twenty, four twenty six, four sixty five, four sixty eight, three forty, three fifty ಒನ್ನರ ಅಡಿಯಲ್ಲಿ ಪ್ರಕರಣಗಳು ದಾಖಲಾಗಿದೆ. ನೋಡಿ, ಈ ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂಥದ್ದು. ಬೇನಾಮಿ ಆಸ್ತಿ ವಹಿವಾಟು ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಅನೇಕ ಸೆಕ್ಷನ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ ಎರಡು ಸಾವಿರದ ಹನ್ನೊಂದರ ಅಡಿ ಕೂಡ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಯಾವ್ಯಾವ ಅಡಿಯಲ್ಲಿ ಎಫ್ಐಆರ್ ಅಂತ ನೋಡ್ತಾ ಇದ್ದೀವಿ. I P C section one twenty B criminal ಪಿತೂರಿಯ ಆರೋಪದ ಮೇಲೆ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹೀಗೆ ಅನೇಕ ಕೇಸಸ್ಗಳ ಮೇಲೆ ಅವರ ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು, ಅನೇಕ ಸೆಕ್ಷನ್ಗಳ ಅಡಿಯಲ್ಲಿ ಅವರ ವಿರುದ್ಧ ಈಗ ಪ್ರಕರಣ ದಾಖಲಾಗಿರುವಂಥದ್ದು. ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಮತ್ತು ಅವರ ಬಾಮೈದ ಮಲ್ಲಿಕಾರ್ಜುನ ಮತ್ತು ಭೂಮಾಲೀಕ ದೇವರಾಜು ಇವರಿಷ್ಟು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸೊ ಮುಂದಿನ ಕಾನೂನು ಯಾವ ರೀತಿಯಾದಂಥ ಹೋರಾಟವನ್ನು ಮಾಡ್ತಾರೆ ಸಿದ್ದರಾಮಯ್ಯನವರು ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಸ್ವತಃ ಅವರು ಕೂಡ ಲಾಯರ್ ಆಗಿದ್ದಿದ್ರಿಂದ ಕಾನೂನಿನ ಬಗ್ಗೆ ಅವ್ರಿಗೂ ಕೂಡ ಅರಿವಿರುತ್ತೆ.